ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮಸ್ಕಾರ, SUPER TV seven ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಎಂಬಿ ಶ್ರೀನಿವಾಸ್ ಎಲ್ಲ ವರ್ಗದವರೊಂದಿಗೆ ಒಡನಾಟ ಹೊಂದಿರುವ ವ್ಯಕ್ತಿ. ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭದಲ್ಲಿ ಕುಮಾರಸ್ವಾಮಿ ಹೇಳಿಕೆ. ಕ್ರೀಡಾ ಸಾಧಕರಿಗೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಎಂಬ ಕೇಂದ್ರ ಸರ್ಕಾರದ ಘೋಷಣೆಗೆ ಅಭಿನಂದನೆ. ಬೋವಿ ಜನಾಂಗವನ್ನು ಮಂತ್ರಿಮಂಡಲ ರಚಿಸುವ ಸಂದರ್ಭದಲ್ಲಿ ಕಡೆಗಣಿಸಿರುವ ಬಿಜೆಪಿ ಪಕ್ಷದ ನಿಲುವಿಗೆ ಖಂಡನೆ. ಮಕ್ಕಳ ಸ್ನೇಹಿ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಿ ಜಿಲ್ಲಾಧಿಕಾರಿ ಎಸ್ ಅಶ್ವತಿ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಪಕ್ಷ ಸರ್ಕಾರ ರಚಿಸಲು ಪಕ್ಷೇತರ ಬೋವಿ ಜನಾಂಗದ ಶಾಸಕರು ಬೆಂಬಲಿಸಿ ಸಹಕರಿಸಿದ ಕಾರಣಕ್ಕೆ ಆಡಳಿತ ನಡೆಸಲು ಸಾಧ್ಯವಾಯಿತು. ಅಂತಹ ಬೋವಿ ಜನಾಂಗವನ್ನು ಮಂತ್ರಿಮಂಡಲ ರಚಿಸುವ ಸಂದರ್ಭದಲ್ಲಿ ಕಡೆಗಣಿಸಿರುವ ಬಿಜೆಪಿ ಪಕ್ಷದ ನಿಲುವನ್ನು ಭಾರತೀಯ ಬೋವಿ ಜನಾಂಗ ಖಂಡಿಸುತ್ತದೆ. ಇದೇ ರೀತಿ ಬಿಜೆಪಿ ಪಕ್ಷ ಪಕ್ಷಕ್ಕಾಗಿ ದುಡಿದವರ ಬೆನ್ನು ಮುರಿಯುವ ಕೆಲಸವನ್ನು ಮಾಡುತ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಪಕ್ಷದ ವಿರುದ್ಧ ಈ ಜನಾಂಗ ಒಕ್ಕೊರಲಿನಿಂದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಟಿಸಿ ಗೂರಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈ ಸುದ್ದಿಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಏನು, ಇವತ್ತಿನ ಸರ್ಕಾರ ಇದೆ, ಈ ಸರ್ಕಾರ ನಮ್ಮ ಬೋವಿ ಜನಾಂಗಕ್ಕೆ ಯಾರೊಬ್ಬರಿಗೂ ಮಂತ್ರಿ ಪದವಿ ಕೊಡದೇ ಇರೋವಂಥ ದುರಂತದ ಸಂಗತಿ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ಸರ್ಕಾರದ ಗಮನ ಸೆಳೆಯೋದಕ್ಕೆ. ಅಂದು ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂದರೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಪಕ್ಷೇತರ ಸದಸ್ಯರಾದ ನಮ್ಮ ಬೋವಿ ಜನಾಂಗದ ಆರು ಜನ ಸದಸ್ಯರು ಬಿ ಜೆ ಪಿ ಸರ್ಕಾರಕ್ಕೆ ಬೆಂಬಲ ಕೊಡಲಾಗಿ ಅಂದು ಬಿ ಜೆ ಪಿ ಸರ್ಕಾರ ಸುಗಮವಾಗಿ ಸರ್ಕಾರ ನಡೆಸಲು ಸಾಧ್ಯವಾಯಿತು. ಅಂದು ಹದಿನಾಲ್ಕು ಜನ ನಮ್ಮ ಬೋವಿ ಜನಾಂಗದ ಎಮ್ ಎಲ್ ಎಗಳಿದ್ದರು. ಆರು ಜನ ಪಕ್ಷೇತರರು, ಬೇರೆ ಬೇರೆ ಪಕ್ಷಗಳವ್ರದ್ದು ಸೇರಿ ಒಟ್ಟು ಹದಿನಾಲ್ಕು ಜನ ಎಮ್ ಎಲ್ ಎಗಳಿದ್ದರು. ಈಗ ಇಷ್ಟು ನಮ್ಮ ಕನಿಷ್ಠ ಒಂದು ಆರು ತಿಂಗಳಿಗೇನೆ ನಮ್ಮವ್ರಿಗೊಬ್ರಿಗೆ ಮಂತ್ರಿಗಿರಿ ಕೊಟ್ಬಿಟ್ಟು ಅವ್ರನ್ನ ತೆಗೆದಾಕ್ಬಿಟ್ರು. ಈಗ ಮತ್ತೆ ರಚನೆ ಮಾಡಿದಾಗ ಅವ್ರಿಗೆ ಮತ್ತೆ ಅವಕಾಶ ಕಲ್ಪಿಸಲೇ ಇಲ್ಲ.
ಯಾರು ಕೊಟ್ಟು ಯಾರು
ಅರವಿಂದ ಲಿಂಬಾವಳಿ ಸಾಹೇಬ್ರಿಗೆ ಸರ್. ಅವ್ರು ಕೊಟ್ಬಿಟ್ಟು ಮತ್ತೆ ಹೆಂಗ ಎಲ್ಲ ಇದಾಗೋಯ್ತಲ್ಲ, ಮತ್ತೆ ಅವ್ರನ್ನ ಮಂತ್ರಿಮಂಡಲಕ್ಕೆ ಸೇರಿಸಲಿಲ್ಲ. ನಮ್ಮ ಈ ಅರವಿಂದ ಲಿಂಬಾವಳಿಯವರು ಪಕ್ಷದಲ್ಲಿ ಪ್ರಾಮಾಣಿಕ ದಕ್ಷ ಕಾರ್ಯಕರ್ತರು, ಚುನಾವಣೆಗಳಲ್ಲಿ ಧುರೀಣ ರಾಜಕಾರಣಿಯವರು. ಎಲ್ಲಿ ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ನಡೆದರೂ ಬಿ ಜೆ ಪಿ ಪರವಾಗಿ ಹೋಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ವ್ಯಕ್ತಿ, ಅಂಥವ್ರನ್ನೂ ಕಡೆಗಣಿಸಿದ್ದಾರೆ. ಈಗ ಇಷ್ಟು ಜನ, ಈಗ ಐದು ಜನ, ನಾಲ್ಕು ಜನ ಎಮ್ ಎಲ್ ಎಗಳು, ಒಬ್ಬರು ಎಮ್ ಎಲ್ ಸಿ ಇದ್ದಾರೆ, ಒಬ್ಬರಿಗೂ ಮಂತ್ರಿ ಸ್ಥಾನ ಕೊಟ್ಟಿಲ್ಲ, ಕಡೆಗಣಿಸಿದ್ದಾರೆ. ನಾವು ಬೋವಿ ಜನಾಂಗದವರು ಪಕ್ಷದ ನಿಷ್ಠೆಯಿಂದ ಪಕ್ಷಕ್ಕೆ ಬೆನ್ನೆಲುಬಾಗಿ ಪ್ರತಿಯೊಂದು ಸಲನೂ ಎಲೆಕ್ಷನ್ನಲ್ಲಿ ಗೌರವಯುತವಾಗಿ ನಿಷ್ಠೆಯಿಂದ ನಡ್ಕೊಂಡಿರುವಂಥ ಜನಾಂಗ ನಮ್ಮ ಬೋವಿ ಜನಾಂಗ. ಈ ಜನಾಂಗಕ್ಕೆ ಇಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅವಕಾಶ ಕೊಡದೆ ಒಂದು ರೀತಿಯಲ್ಲಿ ಅವಮಾನ ಮಾಡಿದೆ. ನಮ್ಮ ಗುರುಗಳಾದಂಥ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಸಹ ಅನೇಕ ಬಾರಿ ಮುಖ್ಯಮಂತ್ರಿಯವ್ರನ್ನ ಕೇಳ್ಕೊಂಡಿದ್ರು ಸಹ ಈ ಕಾರ್ಯ ಅವಕಾಶ ಮಾಡಲಿಲ್ಲ. ಹಾಗಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಎಂ ಪಿ ಅವ್ರಿಗೆ ಒಂದು ಸೀಟು ಕೊಡಲಿಲ್ಲ, ಎಂ ಪಿಯಲ್ಲೂ ಸೀಟ್ ಕೊಡಲಿಲ್ಲ. ಅದೇ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಜನ ಎಂ ಪಿಗಳು, ಹದಿನಾಲ್ಕು ಜನ ಎಮ್ ಎಲ್ ಎಗಳಿದ್ದರು ನಮ್ಮ ಬೋವಿ ಜನಾಂಗದವರು. ಈ ಸಲ ಒಂದು ಕಡೆನೂ B J P M P M P ಸೀಟ್ನೂ ಕೊಡಲಿಲ್ಲ. ಆಮೇಲೆ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ ಅಂತ ಸ್ಥಾಪನೆ ಮಾಡಿ ಈಗ ಸರ್ಕಾರ ಆಡಳಿತಕ್ಕೆ ಬಂದು ಸುಮಾರು ಮೂರು ವರ್ಷಗಳಾಗ್ತಾ ಇದೆ. ಇಲ್ಲಿವರೆಗೂ ಅಧ್ಯಕ್ಷರನ್ನ ನೇಮಕ ಮಾಡೇ ಇಲ್ಲ ಬೋವಿ ಅಭಿವೃದ್ಧಿ ನಿಗಮಕ್ಕೆ. ಇದನ್ನು ನೋಡಿದ್ರೆ ಬೋವಿ ಜನಾಂಗದ ಬಗ್ಗೆ ಎಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಕಾಳಜಿ ಇದೆ ಅನ್ನೋದಂಥದ್ದು ಗೊತ್ತಾಗ್ತಾ ಇದೆ ಪ್ರತಿಯೊಬ್ಬರಿಗೂ. ಬೋವಿ ಜನಾಂಗದವರು ತಮ್ಮ ನಿಷ್ಠೆ ಕಳಕಳಿಯಿಂದ ಬೋವಿ ಬೋವಿ ಜನಾಂಗದ ಎಮ್ ಎಲ್ ಎಗಳು, ಕಾರ್ಯಕರ್ತರು ಈ ಸರ್ಕಾರಕ್ಕೋಸ್ಕರ ಎಷ್ಟೊಂದು ತ್ಯಾಗ ಮಾಡಿ ಮಾಡಿದ್ರೂ ಇದಕ್ಕೆ ನಮ್ಮ ಬೋವಿ ಜನಾಂಗಕ್ಕೆ ಮಂತ್ರಿಮಂಡಲದಲ್ಲಿ ಅವಕಾಶ ಕೊಡ್ದೇನೆ, ಬೇರೆ ಯಾವುದೇ ಅಧ್ಯಕ್ಷಗಿರಿನೂ ಕೊಡ್ದೇನೆ ಈ ರೀತಿ ತೊಂದರೆ ಮಾಡಿರೋದ್ರಿಂದ ನಾವಿವತ್ತು ಜಿ ರಾಜ್ಯಾದ್ಯಂತ ಈ ಈ ದಿನ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಭಟನೆ ಮಾಡಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಎಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅದರ ಮುಂಚೂಣಿಯಲ್ಲಿ ನಾವಿವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಆ ಮನವಿಯನ್ನು ಸರ್ಕಾರಕ್ಕೆ ತಲುಪುವಂತೆ ಮಾಡುವ ಉದ್ದೇಶದಿಂದ ಈ ದಿನ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮುಂದೆ ಈಗಲಾದರೂ ಎಚ್ಚೆತ್ತು ಸರ್ಕಾರ ನಮ್ಮ ಜನಾಂಗದ ಯಾರು ಒಬ್ಬ ಅಟ್ಲೀಸ್ಟ್ ಒಬ್ಬ ಎಮ್ ಎಲ್ ಎಗಾದರೂ ಮಂತ್ರಿಗಿರಿ ಕೊಡಲಿಲ್ಲ ಅಂದರೆ ಮುಂದೆ ರಾಜ್ಯಾದ್ಯಂತ ಚಳುವಳಿ ಹಮ್ಮಿಕೊಂಡು ನಾವು ಇದು ಮಾಡಬೇಕಾಗ್ತದೆ ಅಂತ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸನ್ಮಾನ್ಯರೇ.
ಈ ದೇಶದ ಹೆಬ್ಬಯಕೆಯಂತೆ ಪ್ರಧಾನಿ ಮೋದಿಯವರು ಪ್ರಪಂಚ ಕಂಡ ಸರ್ವಕಾಲಿಕ ಶ್ರೇಷ್ಠ ಆಟಗಾರ, ಹಾಕಿ ಆಟದ ದಂತಕತೆ ಮೇಜರ್ ಧ್ಯಾನ್ಚಂದ್ ಹೆಸರಿನಲ್ಲಿ ಇನ್ನು ಮುಂದೆ ಕ್ರೀಡಾ ಸಾಧಕರಿಗೆ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಎಂದು ನಿರ್ಧರಿಸಿ ಘೋಷಣೆ ಮಾಡಿರುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಜಿಲ್ಲಾ ಕ್ರೀಡಾ ಭಾರತೀಯ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಕ್ರೀಡಾಪಟುಗಳು ಮತ್ತು ಕ್ರೀಡಾಭಿಮಾನಿಗಳ ವತಿಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಅಭಿನಂದನೆ ಸಲ್ಲಿಸಿದರು.
ಅಷ್ಟೇ, ಈ ದೇಶದ ಜನರ ಹೆಬ್ಬಯಕೆಯಂತೆ ಪ್ರಧಾನಿ ಮೋದಿಯವರು ಈ ಇಂಡಿಯಾ ಕಂಡ first political philosopher Damodar Das Narendra ಮೋದಿಯವರು ಸರ್ವಕಾಲಿಕ ಶ್ರೇಷ್ಠ ಆಟಗಾರ ಆಟಗಾರರಾದ ಹಾಕಿಯ ಮಹಾಮಾಂತ್ರಿಕ ಧ್ಯಾನ್ ಚಂದ್ ಅವರ ಹೆಸರಿನಲ್ಲಿ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ ದೇಶಕ್ಕೆ. ಕ್ರೀಡಾ ಸಾಧಕರಿಗಿರ್ಬೋದು, ಯಾವುದೇ ಕ್ಷೇತ್ರದ ಸಾಧಕರಿಗೆ ಇದು ತುಂಬ ದೊಡ್ಡ ಸಂತಸದ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಂದಿನ ಪತ್ರಿಕಾ ಪ್ರಕಟಣೆ. ಇಪ್ಪತ್ತೊಂಬತ್ತು ಎಂಟು ಸಾವಿರದ ಒಂಬೈನೂರ ಐದರಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ನಲ್ಲಿ ರಜಪೂತರ ಕುಟುಂಬವೊಂದರಲ್ಲಿ ಜನಿಸಿದ ಈ ದೇಶದ ಅಮೂಲ್ಯ ಕ್ರೀಡಾ ವಜ್ರ ಧ್ಯಾನ್ ಚಂದ್, ಮೇಜರ್ ಧ್ಯಾನ್ ಚಂದ್ ಅವರ ತಂದೆ ಬ್ರಿಟಿಷ್ ಸೈನ್ಯದಲ್ಲಿ ಹವಾಲ್ದಾರ್ ಆಗಿದ್ದಂಥವರು. ಆದರೆ ಪ್ರಯಾಗದಿಂದ ಅವರ ಕುಟುಂಬ ಝಾನ್ಸಿ ನಗರಕ್ಕೆ ವಲಸೆ ಬಂದಿತ್ತು. ಜಾನ್ ಧ್ಯಾನ್ ಚಂದ್ ಅವರು ಬೋಲೆ ತಿವಾರಿ ಅವರ ಒಂದು ಹಾಕಿ ಆಟದ ಬಗ್ಗೆ ಪ್ರೇರಣೆ ಕಂಡು ಪ್ರಾಥಮಿಕ ತರಬೇತಿಯನ್ನು ಅವರಿಂದ ಪಡೆದು ಸ್ವಲ್ಪ ಸಮಯದಲ್ಲೇ ಅಂತಾರಾಷ್ಟ್ರೀಯ ಆಟಗಾರರಾಗಿ ಹೊರಹೊಮ್ಮಿದ ಧ್ಯಾನ್ ಚಂದ್ಗೆ ಉತ್ತಮ ಹಾಕಿ ಕೋಚರ್ಸು ಪಂಕಜ್ ಗುಪ್ತಾರವರ ವಿಶೇಷ ತರಬೇತಿಯಿಂದ ವಿಶ್ವ ಕ್ರೀಡಾ ಇತಿಹಾಸದಲ್ಲಿ ಅವಿಸ್ಮರಣೀಯ ಆಟಗಾರರೆನಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತೀಯ ಹಾಕಿ ತಂಡವನ್ನು ಸೇರಿದ ಧ್ಯಾನ್ ಚಂದ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನೆದರ್ಲ್ಯಾಂಡ್ನ ಆಮ್ಸ್ಟರ್ಡ್ಯಾಮ್ನಲ್ಲಿ ಒಲಿಂಪಿಕ್ನಲ್ಲಿ ಆಡಿದಂಥವರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಹಾಗೂ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ನಡೆದ ಒಲಿಂಪಿಕ್ಗಳಲ್ಲಿ ಸ್ವರ್ಣವನ್ನು ಗೆದ್ದು ಭಾರತದ ಕ್ರೀಡಾ ಆತ್ಮೀಯತೆಯನ್ನು ಜಗತ್ತಿಗೆ ತೆರೆದಿಟ್ಟಂಥ ದಿಟ್ಟ ಧೀಮಂತ ಕ್ರೀಡಾಪಟುವಾಗಿದ್ದಂಥವರು. ಅವರು ಆಡಿದ ಮೂರು ಮೂರು ಒಲಿಂಪಿಕ್ ಸ್ಪರ್ಧೆಗಳಲ್ಲಿ ಒಟ್ಟು ಹನ್ನೆರಡು ಪಂದ್ಯಗಳಲ್ಲಿ ಗಳಿಸಿದ ಒಟ್ಟು ಗೋಲ್ಗಳ ಸಂಖ್ಯೆ ಮೂವತ್ತ್ಮೂರು. ಇಷ್ಟೇ ಅಲ್ಲ, ಬರ್ಲಿನ್ ಒಲಿಂಪಿಕ್ಸ್ ಅವರ ಆಟಕ್ಕೆ
ಸರ್, ಒಂದು ಕೆಲಸ ಮಾಡಿ, ನೀವು ಅದು ಬಿಡಿ, ಅದು ನಾವು ಓದ್ಕೋತೀವಿ. ಮಾಮೂಲಿ ಕ್ಯಾಶುಯಲ್ ಆಗಿ ಮಾತಾಡಿ.
ಬರ್ಲಿನ್ ಆಟಗಾರ ಬರ್ಲಿನ್ ಆಟಗ ಒಲಿಂಪಿಕ್ಸ್ ಆಟಗಾರ ಆಡ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಒಂದು ಆಟಕ್ಕೆ ಮನಸೋತು ಈ ಇಡೀ ಜಗತ್ತನ್ನೇ ತನ್ನ ಕಪಿಮುಷ್ಟಿಲಿ ಗೆಲ್ಲಬೇಕು ಅಂತ ಹೊರಟಿದಂಥ ಅಡಲ್ಫ ಹಿಟ್ಲರ್ ಅಂತವನು ಕೂಡ ನಮ್ಮ ಜರ್ಮನಿಯ ಪರವಾಗಿ ನೀವು ಆಟ ಆಡಿ ನಿಮಗೆ ಈ ಜಗ ಈ ನಮ್ಮ ದೇಶದ ದೊಡ್ಡ ಮೇಜರ್ ಹುದ್ದೆಯನ್ನು ಕೊಡ್ತೇನೆ, ಅದಷ್ಟೇ ಅಲ್ಲ ಈ ಜರ್ಮನಿಯ ಪೌರತ್ವ ಕೂಡ ಕೊಡ್ತೇನೆ, ನೀವು ಬನ್ನಿ ಅಂತ ಆಹ್ವಾನ ಮಾಡ್ತಾರೆ.
ಯಾರಿಗೆ?
ಯಾರಿಗೆ? ಈ ಧ್ಯಾ ಧ್ಯಾನ್ ಚಂದ್ ಹಾಕಿ ಕ್ರೀಡಾಪಟುಗೆ. ಆದರೆ ಇವರು ದೇಶಾಭಿಮಾನದಿಂದ ಅದನ್ನು ಸ್ವೀಕಾರ ಮಾಡಲಿಲ್ಲ, ಮತ್ತು ಅವರು ಅದನ್ನು ನಯವಾಗಿ ಅದನ್ನು ತಿರಸ್ಕಾರ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಜಗತ್ತು ಕಂಡಂಥ ಕ್ರಿಕೆಟ್ ದಂತಕತೆ ಡಾನ್ ಬ್ರಾಡ್ಮನ್ರು ಕೂಡ ಒಮ್ಮೆ ಮುಖಾಮುಖಿ ಭೇಟಿಯಾದಾಗ ತುಂಬ ವಿಸ್ಮಿತರಾಗಿ ಕೇಳ್ತಾರೆ, ಏನಪ್ಪ ನಾವು ಕ್ರೀಡಾಂಗಣದಲ್ಲಿ ರನ್ಗಳನ್ನ ಮಾಡುವಂಗೆ ನೀನು ಗೋಲ್ಗಳನ್ನ ಮಾಡ್ತೀಯಲ್ಲ ಅಂತ ಕೇಳ್ತಾರೆ ಭಾರಿ ವಿಸ್ಮಿತರಾಗಿ. ಅಂಥ ಒಂದು ಸಮಕಾಲೀನ ಹಾಕಿ ದಂತಕತೆ ಅಂದರೆ ಏನು ತಪ್ಪಾಗಲಾರ್ದು. ಇಂಥವ್ರಿಗೆ ನೋಡಿ, ನಮ್ಮ ದೇಶ ಕೇವಲ ಪದ್ಮಭೂಷಣ ಪ್ರಶಸ್ತಿಯನ್ನು ಮಾತ್ರ ಕೊಡುತ್ತೆ. ಆದರೆ ಇದುವರೆಗೂ ನಮ್ಮ ದುರಂತ ಅಂದರೆ ಅವ್ರಿಗೆ ಭಾರತ ರತ್ನವನ್ನು ನೀಡಲೇ ಇಲ್ಲ. ಅವ್ರಿಗೆ ಧ್ಯಾನ್ ಚಂದ್ ಅವ್ರಿಗೆ ಭಾರತ ರತ್ನವನ್ನು ನೀಡಲೇ ಇಲ್ಲ. ಒಂದು ಕಂಚು ಗೆದ್ರೆ, ಒಂದು ಬೆಳ್ಳಿ ಗೆದ್ರೆ ಇಡೀ ವಿಶ್ವದ ತುಂಬ ಮೆರವಣಿಗೆ ಮಾಡುವಂಥ ಈ ಕಾಲದಲ್ಲೂ ಕೂಡ ಅಂಥವ್ರನ್ನ ಗುರುತಿಸಿ ಒಂದು ಭಾರತ ರತ್ನ ಪ್ರಶಸ್ತಿ ಕೊಡುವಂಥದ್ದಾಗಲಿಲ್ಲ. ಆದರೂ ಒಂದು ಸಮಾಧಾನಕರ ಸಂಗತಿ ಏನು ಅಂದರೆ, ಈಗ ಅವರ ಹೆಸರಿನಲ್ಲಿ ಸಾಧಕರಿಗೆ ಒಂದು ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ವಿತರಣೆ ಮಾಡ್ತಾ ಇರೋದು ತುಂಬ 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 ನಮ್ಮ ಭಾರತೀಯರ ಎಲ್ಲರ ಹೆಮ್ಮೆಯ ವಿಚಾರ ಮತ್ತು ಇದು ಆಗಬೇಕಾಗಿದ್ದಂಥದ್ದು. ಇದೇ ರೀತಿ ಒಂದು ಕೇಂದ್ರ ಸರ್ಕಾರದಲ್ಲಿ ಸಹಕಾರ ಕೊಟ್ಟಿರುವಂಥ ಯಾರೇ ಆಗಿರ್ಬೋದು, ಅವರು ಪರವಿರ ವಿರೋಧ ಅಂತ ಅಲ್ಲ, ಅವರು ಯಾವುದೇ ಪಕ್ಷದವರಾಗಿರಲಿ, ಸಹಕಾರ ಕೊಟ್ಟಿರ್ತಕ್ಕಂಥವ್ರು ಎಲ್ರಿಗೂ ನಮ್ಮ ಮಂಡ್ಯ ಜಿಲ್ಲಾ ಕ್ರೀಡಾ ಭಾರತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಪ್ರಾಂಜಲ ಮನಸ್ಸಿನಿಂದ ಅವ್ರಿಗೆ ಕೋಟಿ ಕೋಟಿ ಅನಂತ ಪ್ರಣಾಮಗಳನ್ನ ಅರ್ಪಿಸೋಕ್ಕೆ ನಾವು ಇಷ್ಟಪಡ್ತೇವೆ ಅಂತ ಹೇಳ್ತಾ.
ಮಕ್ಕಳ ಸ್ನೇಹಿ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಿ ಎಲ್ಲ ಮಕ್ಕಳ ರಕ್ಷಣೆ ಮತ್ತು ಪೋಷಣೆ ಮಾಡುವಲ್ಲಿ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಬಹುದೆಂದು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಡೆದ ಬಾಲಕಾರ್ಮಿಕರ ಕ್ರಿಯಾ ಯೋಜನೆಯ ಜಿಲ್ಲಾ ಮಟ್ಟದ ಕಾರ್ಯಕಾರಿ ಸಭೆಯಲ್ಲಿ ಜಿಲ್ಲಾಧಿಕಾರಿ ಎಸ್ ಅಶ್ವತಿ ತಿಳಿಸಿದರು. ಸದನದ ಕಲಾಪಗಳಿಂದ ಪಲಾಯನಗೈಯುತ್ತಿರುವ ಬೇಜವಾಬ್ದಾರಿ ಕಾಂಗ್ರೆಸ್ಗೆ ವಿನಾಶಕಾಲೇ ವಿಪರೀತ ಬುದ್ಧಿ. ಕಾಂಗ್ರೆಸ್ ಪಕ್ಷದ ಸ್ವಯಂಕೃತ ಅಪರಾಧಗಳಿಂದ ಆ ಪಕ್ಷವು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಗಣ್ಯವಾಗಲಿದ್ದು, ಕಾಂಗ್ರೆಸ್ಸಿಗರ ಈ ಪಲಾಯನವಾದ ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವ ಉಕ್ತಿಗೆ ನಿದರ್ಶನ ಎಂದು ಅಶ್ವಥ್ ನಾರಾಯಣ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ರೀತ ವಿರೋಧ ಪಕ್ಷದ ಮುಖಂಡರುಗಳು ಸರ್ಕಾರದ ಜೊತೆ ಪೂರಕವಾಗಿ ಸಲಹೆಗಳನ್ನು ಕೊಟ್ಟು ಸರ್ಕಾರದ ಆಗುಹೋಗುಗಳ ಬಗ್ಗೆ ಮತ್ತು ಈ ಕೋವಿಡಿನ ಸಂಕಷ್ಟದ ಸಂದರ್ಭದಲ್ಲಿ ಚರ್ಚೆ ಮಾಡಲಿಕ್ಕೋಸ್ಕರನೇ ಕರೆದಂಥ ಈ ಒಂದು ಅಧಿವೇಶನದಲ್ಲಿ ಅಧಿವೇಶನ ನಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಪೆಗಾಸಿಸ್ ವಿಚಾರವನ್ನು ಮುಂದೆ ಇಟ್ಕೊಂಡು ಕಳೆದ ಜುಲೈ ಹತ್ತೊಂಬತ್ತನೇ ತಾರೀಕಿಂದ ಸದನವನ್ನು ಬಾಯ್ಕಾಟ್ ಮಾಡಿಕೊಂಡು ಒಂದು ರೀತಿ ಗಲಾಟೆ ಮತ್ತು ಓಡಾಟ ಈ ನಿಟ್ಟಿನಲ್ಲಿ Congress, communist, T M C ಮತ್ತು ಇತರ ಅವರ ಒಂದು ಮಿತ್ರ ಪಕ್ಷಗಳು ಒಂದು ತಪ್ಪು ಸಂದೇಶವನ್ನು ದೇಶದ ಜನತೆಗೆ ಕೊಡ್ತಾ ಇದೆ.
ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಮುಂಗಾರು ಅಧಿವೇಶನ ಪ್ರಾರಂಭ ಆದ ಸಂದರ್ಭದಲ್ಲಿ ದೇಶದಲ್ಲಿ ಉತ್ಪಾದನಾ ಕ್ಷೇತ್ರ ಭಾಳ ಸವಾಲನ್ನು ಎದುರಿಸ್ತಾ ಇದೆ. ಆಂತರಿಕ ಭದ್ರತೆ, ಗಡಿಯಾಚೆಗಿನ ಸಮಸ್ಯೆಗಳು, ಇತ್ತೀಚಿನ ದಿನಗಳಲ್ಲಿ ತಾಲಿಬಾನ್ ತನ್ನ ಅಟ್ಟಹಾಸವನ್ನು ಮೆರಿತಾ ಇರ್ತಕ್ಕಂಥ ವಿಚಾರಗಳು, ಈ ರೀತಿ ಆಂತರಿಕ ಸಮಸ್ಯೆ ಮತ್ತು ಬಾಹ್ಯ ಸಮಸ್ಯೆಗಳ ಬಗ್ಗೆ, ಫೈನಾನ್ಷಿಯಲ್ ಪೊಸಿಷನ್ಸ್ ಬಗ್ಗೆ ಈ ಥರದೆಲ್ಲ ಭಾಳ ಗಂಭೀರತೆಯಿಂದ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ಬಿಟ್ಟು ಕೇವಲ ಪೆಗಾಸಿಸ್ ವಿಚಾರವನ್ನೇ ಮುಂದೆ ಇಟ್ಕೊಂಡು ಗದ್ದಲವನ್ನು ಎಬ್ಬರಿಸಿ ಚರ್ಚೆಗೂ ಅವಕಾಶ ಮಾಡಿಕೊಡದೆ ಒಂದು ರೀತಿ ಕಾಂಗ್ರೆಸ್ ತನ್ನ ನೈತಿಕ ದಿವಾಳಿತನವನ್ನು ಪ್ರದರ್ಶನ ಮಾಡ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ.
ಮದ್ದೂರು ತಾಲೂಕಿನ ಕೆ ಹೊನ್ನಲಗೆರೆಯ ಆರ್ಕೆ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಐನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಆರ್ಕೆ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ವಿನಯ್ ರಾಮಕೃಷ್ಣ ಅವರು ಚಾಲನೆ ನೀಡಿದರು.
ಈ ಸಂದರ್ಭದಲ್ಲಿ ಆರ್ಕೆ ವಿದ್ಯಾಸಂಸ್ಥೆ ಸಿಬ್ಬಂದಿಗಳು, ಕೃಷಿ ಕೂಲಿಕಾರರ ಸಂಘದ ಪದಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಒಂದೊಂದು ಗಿಡಗಳನ್ನು ನೆಡುವ ಮೂಲಕ ಪರಿಸರ ಪ್ರೇಮವನ್ನು ಮೆರೆದಿದ್ದಾರೆ. ಆರ್ಕೆ ಶಿಕ್ಷಣ ಸಂಸ್ಥೆ ವ್ಯವಸ್ಥಾಪಕರಾಗಿರುವ ವಿನಯ್ ರಾಮಕೃಷ್ಣ ಅವರು ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸುತ್ತಲೇ ಪರಿಸರ ಕುರಿತು ಜಾಗೃತಿ ಮೂಡಿಸಿಕೊಂಡು ಬಂದ ಇವರು ಅಪರೂಪದ ವ್ಯಕ್ತಿ, ಇಂದು ಪರಿಸರ ಪ್ರೇಮಿಯಾಗಿ ನಮ್ಮೊಡನಿದ್ದಾರೆ. ಮೂಲತಃ ಮದ್ದೂರು ತಾಲೂಕಿನ ಎಸ್ಐ ಹೊನ್ನಲ್ಗೆರೆ ಗ್ರಾಮದ ವಿಧಾನ ಪರಿಷತ್ ಮಾಜಿ ಸದಸ್ಯ ಬಿ ರಾಮಕೃಷ್ಣ ಮತ್ತು ಚಂದ್ರಕಲಾ ಅವರ ಸುಪುತ್ರರಾಗಿ ಜನಿಸಿದ ವಿನಯ ರಾಮಕೃಷ್ಣ ಅವರು ಇಂದು ಮದ್ದೂರು ತಾಲೂಕಿನಾದ್ಯಂತ ತಮ್ಮ ಸೇವೆಗಳನ್ನು ಮಾಡುತ್ತಾ ಜೊತೆಗೆ ಪರಿಸರ ಜಾಗೃತಿ ವೇದಿಕೆಯಿಂದ ಸಾವಿರಾರು ಗಿಡಗಳನ್ನು ನೆಟ್ಟಿದ್ದು ಅವುಗಳು ಈಗ ದಣಿದು ಬಂದವರಿಗೆ ತಂಪನ್ನೀಯುತ್ತಿವೆ. ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಆಸರೆಯಾಗಿದೆ. ಇದು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದ ಪರಿಣಾಮವಾಗಿದೆ. ಈ ಸಂದರ್ಭದಲ್ಲಿ ವಿನಯ್ ರಾಮಕೃಷ್ಣ ಅವರು ಮಾತನಾಡಿ, ಪರಿಸರವನ್ನು ಉಳಿಸಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ಮನುಕುಲ ಉತ್ತಮ ಜೀವನ ನಡೆಸಲು ಸಾಧ್ಯ ಎಂದು ತಿಳಿಸಿದರು. ಪ್ರತಿಯೊಬ್ಬರೂ ಪರಿಸರವನ್ನು ಉಳಿಸಬೇಕು, ಅರಣ್ಯವನ್ನು ಬೆಳೆಸಬೇಕು. ಇದರಿಂದ ಉತ್ತಮ ಪರಿಸರ ಉಂಟಾಗಿ ಪ್ರತಿಯೊಬ್ಬರಿಗೂ ಉತ್ತಮ ಗಾಳಿ ಸಿಗುವುದರಿಂದ ಉತ್ತಮ ಆರೋಗ್ಯ ಲಭಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅರಣ್ಯನಾಶದಿಂದ ಉಸಿರಾಡುವ ಗಾಳಿಯನ್ನೂ ಸಹ ಹಣ ನೀಡಿ ಪಡೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಮುಂದಿನ ಜನಾಂಗಕ್ಕೆ ನಾವು ನೀಡುವ ದೊಡ್ಡ ಉಡುಗೊರೆ ಎಂದರೆ ನಾವು ಉತ್ತಮ ಪರಿಸರವನ್ನು ನೀಡುವುದು ಎಂದು ಅವರು ತಿಳಿಸಿದರು.
ಇವತ್ತು ಆರ್ ಕೆ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘ ಹಾಗೂ ಅರಣ್ಯ ಅಭಿವೃದ್ಧಿ ಅರಣ್ಯ ಇಲಾಖೆ ಅವರ ಆಯೋಗದೊಂದಿಗೆ ಇವತ್ತು ನಮ್ಮ ಆರ್ ಕೆ ವಿದ್ಯಾಸಂಸ್ಥೆಯ ಆವರಣದಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸಾಕಷ್ಟು ಏಳರಿಂದ ಎಂಟುನೂರು ಸಸಿಗಳನ್ನು ಇವತ್ತು ನೆಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಒಂದು ಸುಮಾರು ಐನೂರು ಮುನ್ನೂರಿಂದ ನಾನ್ನೂರು ಜನ ಆಗಮಿಸಿದ್ರು. ಆ ಪ್ರತಿಯೊಬ್ಬರಿಗೂ ಸಸಿ ವಿತರಣೆ ಹಾಗೂ ಅವರ ಕೈಯಲ್ಲಿ ಒಂದು ಸಸಿ ನೆಡೆಸಿ ಇವತ್ತು ವನಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ಹಿತೈಷಿಗಳಿಗೂ ಬಂಧು ಮಿತ್ರರಿಗೂ ನನ್ನ ಕೃತಜ್ಞತೆ ಕೃತಜ್ಞತೆಗಳನ್ನು ತಿಳಿಸ್ತಾ.
ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಮಾತು ಮುಗಿಸ್ತೀನಿ.
ನಗರದಲ್ಲಿ ನೂರಕ್ಕೂ ಹೆಚ್ಚು ಸಮುದಾಯ ಭವನಗಳು ಕಾರ್ಯನಿರ್ವಹಿಸುತ್ತಿವೆ. ಕೊರೋನಾ ಸಮಯದ ಲಾಕ್ಡೌನ್ನಿಂದಾಗಿ ಕಳೆದ ಎರಡು ವರ್ಷಗಳಿಂದ ಕಲ್ಯಾಣ ಮಂದಿರಗಳಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಸಮುದಾಯ ನಿರ್ವಹಣೆಗೆ ಸಿಬ್ಬಂದಿಗಳ ಸಂಬಳ, ವಿದ್ಯುತ್ ಬಿಲ್ ಅನ್ನು ಪಾವತಿಸಲು ಖಾಸಗಿ ಸಂಸ್ಥೆಗಳಿಂದ ಸಾಲ ಮಾಡಿವೆ. ಆದ್ದರಿಂದ ಸರ್ಕಾರಕ್ಕೆ ಶಿಫಾರಸು ಮಾಡಿ ಆಸ್ತಿ ತೆರಿಗೆ, ವಿದ್ಯುತ್ ಬಿಲ್ ಮನ್ನಾ ಮಾಡಬೇಕು. ವಿವಿಧ ಬೇಡಿಕೆಗಳಿಗಾಗಿ ತಹಶೀಲ್ದಾರ್ ಕಚೇರಿಯಲ್ಲಿ ಕಲ್ಯಾಣ ಮಂದಿರದ ಮಾಲೀಕರುಗಳು ಸಭೆ ನಡೆಸಿದರು.
ಕೋವಿಡ್ ಮೂರನೇ ಅಲೆಯ ಸಂಬಂಧ ಯಾವ ಅದು ಹರಡದಂತೆ ಯಾವ ಯಾವ ರೀತಿ ಮುಂಜಾಗ್ರತಾ ಕ್ರಮವನ್ನು ತಗೋಬೇಕು ಅಂತಂದೇಳಿ ಒಂದು ಮೀಟಿಂಗ್ ನಡೀತು. ಆ ಮೀಟಿಂಗ್ದಲ್ಲಿ ಕೆಲವೊಂದಿಷ್ಟು ಡೈರೆಕ್ಷನನ್ನು ಇಶ್ಯೂ ಮಾಡಲಾಯಿತು. ಅದರಲ್ಲಿ ಎಲ್ಲಿ ಗ್ಯಾದರಿಂಗ್ ಆಗ್ತದೆ, ಎಲ್ಲಿ ಕ್ರೌಡಿಂಗ್ ಆಗ್ತದೆ, ಅದನ್ನು ತಡೆಯುವಂತಹ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಎಲ್ಲ ಸಂಬಂಧಪಟ್ಟಂಥ ತಹಶೀಲ್ದಾರ್ಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಒಂದು ನಿರ್ದೇಶನ ಬಂತು. ಆ ನಿರ್ದೇಶನದ ಅನ್ವಯ ನಾವು ಇಲ್ಲಿ ಮಂಡ್ಯ ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು ಐವತ್ತೆರಡು ಕಲ್ಯಾಣ ಮಂಟಪಗಳು, ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಅಂದರೆ ನಗರಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಲ್ಯಾಣ ಮಂಟಪಗಳ ಮಾಲೀಕರನ್ನು ಕರೆದುಬಿಟ್ಟು ಇವತ್ತಿನ ದಿವಸ ಒಂದು ಮೀಟಿಂಗನ್ನು ಮಾಡಿದ್ದೇವೆ. ಮತ್ತು ಅವರಿಗೆ ಮೂರನೇ ಅಲೆಯನ್ನು ಸಮರ್ಥವಾಗಿ ತಡೆಯುವುದು ಮತ್ತು ಎದುರಿಸುವ ದೃಷ್ಟಿಯಿಂದ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ನಗರ ಪ್ರದೇಶ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ನಾವು ತಗೋಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಪ್ರೆಸೆಂಟ್ ಇರ್ತಕ್ಕಂತಹ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ಮಾಧ್ಯಮ ಮಿತ್ರರ ಸಮ್ಮುಖದಲ್ಲಿ ಒಂದು ಮೀಟಿಂಗನ್ನು ನಡೆಸಲಾಯಿತು. ಒಂದು ವಿಚಾರ ಇಲ್ಲಿ ಏನಂದರೆ, ಹೋದ ಸಾರಿನೂ ಸಹ ಎಲ್ಲ ಕಲ್ಯಾಣ ಮಂಟಪದ ಮಾಲಕ ಮಾಲೀಕರು ಒಂದು ಹಂತದಲ್ಲಿ ಎಲ್ಲ ಕಲ್ಯಾಣ ಮಂಟಪಗಳನ್ನು ಬಂದು ಮಾಡಿಸುವವರೆಗೂ ಸಹ ಅವರು ನಮಗೆ ಸಹಕಾರವನ್ನು ತೋರಿದ್ದಾರೆ. ಯಾವಾಗ ಪರಿಸ್ಥಿತಿ ಗಂಭೀರ ಅನ್ನಿಸ್ತು ಅಂಥ ಸಂದರ್ಭದಲ್ಲಿ ಕಲ್ಯಾಣ ಮಂಟಪಗಳನ್ನು ನಾವು ಮುಚ್ಚಲಾಯಿತು. ಈ ರೀ ಈ ಸಾರಿ ಆ ರೀತಿ ಯಾವುದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದಂತೆ ಮೂವತ್ತು ಜನರಿಗೆ ಮಾತ್ರ ಕಲ್ಯಾಣ ಮಂಟಪದಲ್ಲಿ ಯಾವುದೇ ಸಮಾರಂಭಗಳನ್ನು ಆಯೋಜಿಸಲಿಕ್ಕೆ ಒಂದು ಅವಕಾಶ ಇರ್ತದೆ ಅನ್ನೋ ಒಂದು ವಿಷಯವನ್ನು ಅವರ ಗಮನಕ್ಕೆ ತಂದಿದ್ದೇವೆ.
ಎಂಬಿ ಶ್ರೀನಿವಾಸ್ ರವರ ಅರವತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಕುರಿತಾದ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು.
ಶ್ರೀನಿವಾಸ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ರ ಮುಖಾಂತರ ನನಗೆ ಏನು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಶ್ರೀನಿವಾಸ್ ಅವರಿಗೆ ನನಗೆ ಹಲವಾರು ವರ್ಷಗಳಿಂದ ಒಂದು ಆತ್ಮೀಯವಾದಂಥ ಒಂದು ಸಂಬಂಧಗಳಿದ್ದಾವೆ ಅಂತಕ್ಕಂಥದ್ದು ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಶ್ರೀನಿವಾಸ್ ಅವರು ಒಂದು ರೀತಿ ಅಜಾತ ಶತ್ರು. ಅವರು ಎಲ್ಲ ವರ್ಗದ ಜನರ ಜೊತೆಯಲ್ಲಿ, ಎಲ್ಲ ಒಂದು ಪ್ರಮುಖರ ಜೊತೆಯಲ್ಲಿ ಉತ್ತಮವಾದಂಥ ಒಡನಾಟದ ಬಾಂಧವ್ಯವನ್ನು ಹೊಂದಿದ್ದಂಥ ಒಬ್ಬ ಆತ್ಮೀಯ ಸ್ನೇಹಿತ ಎಲ್ರಿಗೂ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾವತ್ತು ಪಾಂಡವಪುರದ ಒಂದು ಸಣ್ಣ ಗ್ರಾಮ ನಮ್ಮ ಮೇಲಗರ ಗ್ರಾಮದ ನಿವೃತ್ತ ಉಪಾಧ್ಯಾಯರಾಗಿದ್ದಂಥ ಬೆಟ್ಟಯ್ಯನವರು ಮತ್ತು ಅವರ ಧರ್ಮಪತ್ನಿ ಮಾಯಮ್ಮ ಅವರ ಪುತ್ರರಾಗಿ ಜನಿಸಿ ಒಂದು ಸಾಮಾನ್ಯ ಸಣ್ಣ ಗ್ರಾಮದಿಂದ ಅವರು ಈ ಒಂದು ದಲಿತ ಸಮಾಜಗಳ ಮತ್ತು ಸಮಾಜದ ಹಲವಾರು ನ್ಯೂನ್ಯತೆಗಳ ವಿರುದ್ಧ ಅವರದೇ ಆದಂಥ ಒಂದು ಹೋರಾಟದ ಛಾಪನ್ನು ಮೂಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇವತ್ತು ಹಲವಾರು ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಆ ಸಮಸ್ಯೆಗಳ ವಿರುದ್ಧವಾದಂಥ ಒಂದು ಸಮಾಜವನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಶ್ರೀನಿವಾಸ್ ಅವರು ಅತ್ಯಂತ ಉತ್ತಮವಾದಂಥ ರೀತಿಯ ಅವರ ಒಂದು ಜೀವನದಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವತ್ತಿನ ಒಂದು ಸಂದೇಶಗಳನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥದ್ರಲ್ಲಿ ಮತ್ತು ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಹಲವಾರು ರೀತಿಯ ಧ್ವನಿ ಇಲ್ಲದೆ ಇರತಕ್ಕಂಥ ವರ್ಗದ ಜನರ ಪರವಾಗಿ ಧ್ವನಿಯಾಗಿ ಅತ್ಯಂತ ಯಶಸ್ವಿಯಾಗಿ ಮುಖಂಡತ್ವವನ್ನು ವಹಿಸಿ ಕೆಲಸವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಅವರ ಒಂದು ಜೀವನದ ಹೋರಾಟ ಏನಿದೆ ಎಲ್ಲರಿಗೂ ಬಹುಶಃ ಅದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಒಂದು ಅವರ ಒಂದು ಹೋರಾಟದ ಹಿನ್ನೆಲೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ.
ತುಂಬ ಅದ್ಭುತವಾದಂಥ ಗೀತೆಯನ್ನು ಪ್ರಸ್ತುತಪಡಿಸಿದ್ದಾರೆ ಅವ್ರ ಮಗಳು ಪ್ರಿಯಾಂಕಾ ಶ್ರೀನಿವಾಸ್ ಅವರ ಅಪ್ಪ ಮಗಳ ಒಂದು ನೃತ್ಯ. ತಾವೆಲ್ಲರೂ ಇನ್ನೊಂದು ಓಪನ್ ಮಾಡಿ ತಮ್ಮ ರೇಖಾ ಚಿತ್ರದ ಮೂಲಕ ಅಪ್ಪನನ್ನು ಚಿತ್ರಿಸಿ ಪ್ರಿಯಾಂಕಾ ಅವರ ಮಗಳು ತಂದೆಗೆ ಈ ಒಂದು ಕೊಡುಗೆಯನ್ನು ನೀಡಿದ್ದಾರೆ.
ಅಭಿನಂದನಾ ಸಮಾರಂಭವನ್ನು ಬಹಳ ಅರ್ಥಪೂರ್ಣವಾಗಿ, ಬಹಳ ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಸೇರಿದಾಗೆ ಬಹಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ನಿಮ್ಗೆಲ್ರಿಗೂ ಗೊತ್ತು, ಕೋವಿಡ್ ನೈನ್ಟೀನು ಆಲೇ ಅದು ಮೂರನೇ ಅವತಾರವನ್ನು ಎತ್ತಿ ಯಾರ್ಯಾರನ್ನ ಮಲಗಿಸಕ್ಕೆ ಸಾಧ್ಯ ಅಂತ ಹುಡುಕ್ತಾ ಇರ್ತಕ್ಕಂಥ ಸಂದರ್ಭ ಉದ್ಭವ ಆಗಿದೆ.
ತಮ್ಮ ಅರವತ್ತರ ಈ ಸಂಭ್ರಮವನ್ನ ಈ ಜಗತ್ತಿನ ಶ್ರೇಷ್ಠ ಮಾನವತಾವಾದಿಗಳಾದಂಥ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಜಯಂತಿಯೊಡನೆ ಸಂಭ್ರಮಿಸಿಕೊಳ್ತಕ್ಕಂಥ ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಹೆಚ್ಚು ಅರ್ಥಪೂರ್ಣ ಅನ್ನುವಂಥ ಮಾತನ್ನ ನಾನು ಹೇಳಲೇಬೇಕಾಗಿದೆ. ಅವರ ಈ ಅರವತ್ತರ ಸಂಭ್ರಮದಲ್ಲಿ ದಲಿತರ ಅಂತರಾಳದ ದನಿ ಅನ್ನುವಂಥ ಅಭಿನಂದನಾ ಗ್ರಂಥ ಕೂಡ ಸಮರ್ಪಣೆ ಆಗ್ತಾ ಇದೆ. ಶ್ರೀನಿವಾಸ ಅವರು ಜಿಲ್ಲೆಯ ಜನಜನಿತ ಸಂಘಟಕರು ಮತ್ತು ಹೋರಾಟಗಾರರು. ನಾಡಿನ ಮತ್ತು ಜಿಲ್ಲೆಯ ಎಲ್ಲ ಜನಪರ ಚಳವಳಿಗಳಲ್ಲಿ ಸದಾ ಮುಂಚೂಣಿಯಲ್ಲಿದ್ದುಕೊಂಡು ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡ್ತಾ ಬಂದಿದ್ದಾರೆ. ಅದು ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಆಶಯದ ಹೋರಾಟಗಳಿರಲಿ ಅಥವಾ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳಿರಲಿ ಅಥವಾ ನಮ್ಮ ಕಾವೇರಿಯ ಹೋರಾಟ ವಿಚಾರ ಇರಲಿ, ಮೈಸೂರು ಸಕ್ಕರೆ ಕಾರ್ಖಾನೆಯನ್ನ ಸರ್ಕಾರದ ಜವಾಬ್ದಾರಿ ನಡೆಸಬೇಕು ಅನ್ನುವಂಥ ವಿಚಾರದ ಹೋರಾಟ ಇರಲಿ, ಈ ಎಲ್ಲ ಜನಪರ ಹೋರಾಟಗಳಲ್ಲಿ ಚಳುವಳಿಗಳಲ್ಲಿ ಸದಾ ತಮ್ಮನ್ನು ಸಕ್ರಿಯ ತೊಡಗಿಸ್ಕೊಂಡು ಬಂದಂಥವ್ರು.